ದಿವ್ಯ ಸಾನ್ನಿಧ್ಯ ತುಂಬಿದ ಈ ಕ್ಷಣಗಳು ಅನುಗ್ರಹ ಸ್ವಾಮೀಜಿ ನಿಮ್ಮ ಮಾತಿಗಾಗಿ ಎಲ್ಲ ಭಕ್ತಾದಿಗಳು ಕಾಯುತ್ತಿರುತ್ತಾರೆ. ಹಾಗೂ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರಿಂದ ಆಶೀರ್ವಚನ ಹಾಗೂ ಪ್ರವಚನವನ್ನ ಹೇಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಗೋತ್ರ ಬಸವ ಗೋತ್ರ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಯಾಗ ಸೇವಾಯಾಗ, ನನ್ನ ಯೋಗ ಕಾಯಕ ಯೋಗ, ನನ್ನ ಪಕ್ಷ ಭಕ್ತಿಯ ಪಕ್ಷ, ನನ್ನ ವೇದಿಕೆ ವಿವೇಕ ವೇದಿಕೆ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಮುತ್ತಂದೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿ, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಯನ್ನ, ಮಣಕವಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರ್ಯರಾದ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪಗಳನ್ನು ಸ್ಮರಣೆ ಮಾಡಿ, ಬೈರಿದೇವರಕೊಪ್ಪದ ಆರಾಧ್ಯ ದೇವರಾಗಿರುವಂತಹ ಕಲ್ಮೇಶ್ವರ ದೇವರನ್ನು ಸ್ಮರಣೆ ಮಾಡಿ, ಶಿವಾನಂದ ಗುರುಗಳನ್ನು ಸ್ಮರಣೆಯನ್ನು ಮಾಡ್ತಾ, ಕಲ್ಮೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಧಾರ್ಮಿಕ ಪ್ರವಚನ ಕಾರ್ಯಕ್ರಮ, ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಪೂಜ್ಯ ತಾಯಂದಿರಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮಗೆ ಆತ್ಮೀಯರಾಗಿರುವಂಥ ಮಲ್ಲಿಕಾರ್ಜುನ ಗುಂಡೂರವರ ಆದಿಯಾಗಿ ನಮ್ಮ ಹೆಬ್ಬಳ್ಳಿ ಹಿರಿಯರು ಬಂದಿದ್ದಾರೆ. ಗಿರ್ಮಲ್ಲ ಯಜ್ಜರ ಆದಿಯಾಗಿ ಎಲ್ಲ ಹೆಬ್ಬಳ್ಳಿ ಹಿರಿಯರಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಕಾರ್ಯಕ್ರಮ ಸ್ವಲ್ಪ ಶಾಂತ ಕುಂದ್ರು. ಎಷ್ಟು ಮಂದಿ ಕೂಡಿ ಅನ್ನೋದು ಮುಖ್ಯ ಆಗೋದಿಲ್ಲ, ಎಷ್ಟು ಶಾಂತ ಕುಂದಿರ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ದಿನನಿತ್ಯವೂ ನಾವು ಗದ್ದಲಾಗನ ಬದುಕ್ತೀವಿ. ಆ ಗದ್ದಲ ಬಿಟ್ಟು ಶಾಂತಿ ಬೇಕಂತನ ದೇವ್ರ ಹತ್ರ ಬರುದು. ಶಾಂತಿ ಕೊಡೋ ಜಾಗದಾಗನೂ ನಾವು ಗದ್ದಲ ಮಾಡ್ಕೊಂಡ್ಬಿಟ್ರೆ ಮತ್ ನೀವು ಮುಂದೆ ಹೋಗಿ ಶಾಂತಿ ಕೇಳೋದರೇ ಇಲ್ಲ ಅಂತ ನನ್ನ ಪ್ರಶ್ನೆ. ಹಾಗಾಗಿ ಸ್ವಲ್ಪ ಶಾಂತವಾಗಿ. ಬೈರಿದೇವರಕೊಪ್ಪದ ಕೆಲವು ಮಂದಿ ಯುವಕರು ನನ್ನ ಹತ್ರ ಕಾರ್ಯಕ್ರಮ ಕೇಳೋದಕ್ಕೆ ಬಂದರು. ಅದಕ್ಕಿಂತ ಪೂರ್ವದಲ್ಲಿ ಅವರು ಬಹಳ ಫೋನ್ನೊಳಗೆ ನಾನು ಕರೆಸ್ಬೇಕು ಕರೆಸ್ಬೇಕು ಅಂತ ಟ್ರೈ ಮಾಡಿದ್ರು. ಮುಂದೆ ನಾನು ವಿಜಯಪುರ ಪ್ರವಚನದೊಳಗಿದ್ದೆ. ಮುಗಿಸ್ಕೊಂಡು ಮಠಕ್ಕೆ ಬಂದಾಗ ಅವ್ರು ಭೇಟಿ ಆದರು.
ಇವ್ರು ಬರೋದಕ್ಕಿಂತ ಮುಂಚೆ ನಾನು ಎರೆಬೂದಿಯಾಳದೊಳಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇಟ್ಕೊಂಡಾಗ ಮಲ್ಕಾರ್ಜುನ ಅವ್ರದ್ದು ಒಪ್ಕೊಂಡಿನಿ, ಡೈರೆ ಬರ್ಕೊಂಡಿಲ್ಲ. ಇವರು ಹೇಳ್ಯಾರ ಇವತ್ತು ಇವ್ರದ್ದು ಬರ್ಕೊಂಡಿಲ್ಲ, ಹಂಗ ಹೂಪ ಅಂತ ಹೇಳ್ಬಿಟ್ಟಿನಿ. ಆದ್ರೆ ಅವರು ಹಂಗ ಫೋನ್ ಹೊಡಿತಾರ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ. ಆದ್ರೂ ಈ ಕಾರ್ಯಕ್ರಮಕ್ಕೆ ಯಾಕೆ ನಾನು ತಪ್ಪಿಸಬಾರ್ದು ಅಂತ ತಿಳ್ಕೊಂಡು ಬಂದೆ ಅಂದ್ರೆ, ಇಲ್ಲಿರುವಂತ ಯುವಕರ ಉತ್ಸಾಹವನ್ನು ನೋಡಿದಾಗ ನನಗೆ ಎಷ್ಟು ಖುಷಿ ಆಯಿತು. ಧರ್ಮದ ಕಡೆ ಯುವಕರು ಬರಬಲ್ರು ಬರಬಲ್ರು ಅಂತ ತಿಳ್ಕೊಂಡು ಬಹಳ ಕಡೆ ನಾವು ಮಾತಾಡ್ತೀವಿ, ಆದ್ರೆ ಧರ್ಮದ ಕಡೆ ಮಂದಿ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನುವಂತ ಒಂದು ಕಡೆ ಕೂಗಾಗ ಎಲ್ಲರ ಡ್ಯಾನ್ಸ್ ಇಟ್ಟರೆ ಅಷ್ಟೇ ಬರ್ತಾರ್ರಿ, ಹಾಡೋದಿಟ್ರೆ ಅಷ್ಟೇ ಬರ್ತಾರ್ರಿ, ಯಾರು ನಗಸವ್ರು ಬಂದ್ರೆ ಅಟ್ಟ ಬರ್ತಾರ್ರಿ ಅನ್ನುವಂತ ಕಾಲಘಟ್ಟದೊಳಗೆ ಸ್ವಾಮಿಗಳು ಮಾತಾಡ್ತಾರ ಅಂದ್ರೂ ಸಹಿತ ಸಾವಿರಾರು ಮಂದಿ ಬಂದು ಕುಂದಿರ್ತಾರ ಅಂದ್ರೆ ಅದು ಭೈರಿದೇವರಕೊಪ್ಪದೊಳಗಿರ್ತಕ್ಕಂಥ ಆಧ್ಯಾತ್ಮದ ಶಕ್ತಿಯನ್ನ ಹೊರ ತೋರಿಸಕ್ಕೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ. ಕರೆ ಕರೆ ಯುವಕರು ಅಂತಂದ್ರೆ ಏನ್ ಬಿಡ್ರಪ್ಪ, ಇಲ್ಲಿ ಯಾರು ಮುಂದೆ ಕಳಿಸ್ಬೇಡ್ರಿ, ಇಲ್ಲೇ ನಿಂತ್ಬಿಡ್ರಿ ಸಾಕು, ಸ್ವಲ್ಪ ನಂಗೆ ಡಿಸ್ಟರ್ಬ್ ಮಾಡ್ಬಿಡ್ರಿ ದಯಮಾಡಿ. ಭೈರಿದೇವರಕೊಪ್ಪದ ಯುವಕರನ್ನು ನೋಡಿದ್ರೆ ನನಗೆ ಹೆಂಗ ಅನ್ಸಾಕತ್ತದ, ಯಾರಿಗೆ ಯುವಕರು ಅನ್ಬೇಕು ಅಂತಂದ್ರೆ ಇದ್ದ ಪ್ಯಾಂಟಿಗೆ 9 ತೂತ್ ಹಾಕೊಂಡು ಅಡ್ಡಾಡೋರು ಯುವಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ದ ಪ್ಯಾಂಟಿಗೆ ತೂತ್ ಹಾಕೊಂಡು ಅಡ್ಡಾಡೋರು ಯುವಕರಲ್ಲ. ಇದ್ದ ಸೈಲೆನ್ಸರ್ ಪಂಪ್ ಕಿತ್ತು ಬಡ್ ಬಡ್ ಅಂತ ಒದರ್ಸ್ಕೊಂತ ಅಡ್ಡಾಡೋರು ಅದಾರಲ್ಲ, ಅವರು ಯುವಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ದ ತಂದೆ ತಾಯಿಗಳನ್ನು ಹೊಲಕ್ಕೆ ಕಳಿಸಿ ದುಡಿಯಾಕ ಕಳಿಸಿ ತಾವು ಮಾತ್ರ ಚೈನಿ ಮಾಡ್ಕೊಂತ ಅಡ್ಡಾಡ್ತಾರಲ್ಲ, ಅಂತವ್ರು ಯಾವತ್ತು ಯುವಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ದ ಗುಟಕಾ ಚೀಟನ್ನ ಹಾರಿ ಹಿಂಗ್ ಹೊಡೆದ ಅದನ್ನ ಬಾಯಾಗ ಹಾಕೊಂಡು ಅಡ್ಡಾಡೋರು ಅದಾರಲ್ಲ, ಅವರು ಯುವಕರಾಗುದಿಲ್ಲ. ಯಾರು ಚಟದೊಳಗದಾರ ಅವ್ರು ಯಾರು ಯುವಕರಲ್ಲ. ಯಾರು ಇಂಥ ಧರ್ಮದ ಚಟುವಟಿಕೆ ಒಳಗದಾರ ಅಂತವ್ರಿಗೆ ಮಾತ್ರ ಯುವಕರನ್ಬೇಕು ಅನ್ನುವಂಥದ್ದನ್ನ ಇವ್ರನ್ನೆಲ್ಲ ನೋಡಿದಾಗ ನಮ್ಗೆ ಅನಿಸ್ತದೆ. ಅಷ್ಟೊಂದು ಪ್ರೀತಿಯಿಂದ ಅವರು ಇಲ್ಲಿ ಸ್ವಾಗತ ಮಾಡ್ಕೊಂಡು ಬಂದ್ರು. ಸ್ವಾಗತ ಮಾಡ್ಕೊಂಡು ಏನು ಹೂ ಹಾಕಿದ್ದ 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 ಹಾಕಿದ್ದ, ಎಷ್ಟು ಹೂ ಹಾಕೊಂಡು ಕರ್ಕೊಂಡು ಬಂದ್ರಿ ಕರೆ. ಆದ್ರೆ ಇವೆಲ್ಲ ಒಂದು ಭಕ್ತಿಯ ಪರಂಪರೆಯ ಪರಾಕಾಷ್ಠೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಪ್ರತಿ ವರ್ಷವೂ ಸಹಿತ ಜಾತ್ರೆಗಳು ನಮ್ಮ ಊರಿನಲ್ಲಿ ನಡೀತದೆ. ಜಾತ್ರೆ ದಿವಸ ಒಂದು ತೇರನ್ನು ನಾವು ಎಳಿತೀವಿ. ತೇರನ್ನು ಎಳಿಬೇಕಾದ್ರೆ ಇಲ್ಲಿಂದ ಹಿಡ್ಕೊಂಡು ಮೂಲಸ್ಥಾನದಿಂದ ಒಂದು ಪಾದಗಟ್ಟಿ ಮಾಡಿರ್ತೀವಿ. ಪಾದಗಟ್ಟಿಗೆ ಹೋಗಿ ಆ ತೇರು ಹೊಳೆ ಬಂದು ಇಲ್ಲಿ ನಿಂತು ಬಿಟ್ರೆ ಒಂದು ವರ್ಷದ ಜಾತ್ರೆ ಮುಗೀತು, ಎಲ್ಲರಿಗೂ ಗೊತ್ತಿರುವಂತ. ಇಲ್ಲಿರ್ತಕ್ಕಂತಹ ಕಟ್ಟಿಗೆ ತೇರು ಅದರೊಳಗೆ ಕಲ್ಮೇಶ್ವರನ್ನ ಕುಂದರ್ಸ್ಕೊಂಡು ಒಂದು ದಿವಸ ಕಲ್ಮೇಶ್ವರನ್ನ ಗತಿಯಾಗಿಂದ ಹೊರಗೆ ಕರ್ಕೊಂಡು ಬಂದು ತೇರಿನ ಮ್ಯಾಗ ಇಟ್ಟುವಂತ ಉದ್ದೇಶ ಏನು ಅಂತಂದ್ರೆ, ಕೆಳಗೆ ಇಟ್ಕೊಂಡು ಕುಂತ್ರೆ ಬಹುತೇಕ ಎಲ್ಲರೂ ಕಾಣ್ತಾರೆ ಏನೋ ಗೊತ್ತಿರಪ್ಪ ಪರಮಾತ್ಮ, ನಾವು ಎಲ್ಲರೂ ಕುಡ್ಕೊಂಡು ನಿನ್ನ ಜಾತ್ರೆ ಮಾಡುವಂತ ಉದ್ದೇಶ ಏನು, ಇದನ್ನ ನಾವು ಮೊದಲು ತಿಳ್ಕೊಬೇಕು. ಯಾಕೆ ಕಷ್ಟಕೊಂಡ ದೇವ್ರು ನಾವು ಮಾಡ್ಬೇಕು ಅಂತಂದ್ರೆ, ಎಲ್ಲಾ ಕೊಟ್ಟ ಮೊದಲು ಭಗವಂತ. ಏನಿತ್ತು ನಮ್ದಿಲ್ಲಿ?
ಏನಿತ್ತು? ನಾವು ಹುಟ್ಟೋದಕ್ಕಿಂತ ಪೂರ್ವದೊಳಗೆ, ನಾವು ಹುಟ್ಟಿದ ಮೇಲೆ ಯಾವುದು ಸೃಷ್ಟಿಯಾಗಿಲ್ಲ ಇಲ್ಲಿ ಈ ಭೂಮಿ ಮೇಲೆ ಏನೇ ಇರಲಿ ಅದು ನಾವು ಹುಟ್ಟಿದ ಮೇಲೆ ಸೃಷ್ಟಿಯಾಗಿಲ್ಲ. ಹೇಗೆ ನಾವು ಹುಟ್ಟೋದಕ್ಕಿಂತ ಪೂರ್ವದೊಳಗೆ ನಮಗೆ ಏನ್ ಬೇಕು, ನಾ ಬದುಕುವುದಕ್ಕೆ ಏನ್ ಬೇಕು, ನಾ ಬದುಕುವುದಕ್ಕೆ ಏನೇನು ಬೇಕು ಅದನ್ನೆಲ್ಲವೂ ಚಂದ ಸೃಷ್ಟಿ ಮಾಡಿ ಚಲೋ ಗಾಳಿ ಕೊಟ್ಟು, ಚಲೋ ನೀರು ಕೊಟ್ಟು, ಚಲೋ ಭೂಮಿ ಕೊಟ್ಟು, ಪಂಚ ಮಹಾಭೂತಗಳನ್ನೆಲ್ಲ ಕೊಟ್ಟು ಚಂದ ಬದುಕಂತ ತಿಳ್ಕೊಂಡು ಮನುಷ್ಯ ಜನ್ಮಕ್ಕೆ ತಂದು ಇಟ್ಟಾನಲ್ಲ, ಇದಕ್ಕ ಆ ಪರಮಾತ್ಮನ ಜಾತ್ರೆ ಮಾಡೋದೇ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ. ನಮಗೆ ಯಾವ್ದಾದ್ರು ಒಂದು ದೊಡ್ಡ ಪ್ರಶಸ್ತಿ ಬಂದ್ರೆ ಬಹಳ ಮಂದಿ ಏನ್ ಮಾತಾಡ್ತೀವಿ, ಏ ನಮ್ಗೆ ಆ ಪ್ರಶಸ್ತಿ ಬಂತ್ರಿ, ನಮ್ಗೆ ಈ ಪ್ರಶಸ್ತಿ ಬಂತು, ಬಹಳ ಚಲೋ. ಮನುಷ್ಯನ ಪರಿಶ್ರಮವನ್ನ ಕಂಡು, ಅವ ಮಾಡುವಂತ ಸಮಾಜ ಸೇವಾ ಕಂಡು ಒಳ್ಳೆ ಒಳ್ಳೆ ಪ್ರಶಸ್ತಿಗಳನ್ನ ಕೊಡ್ತಾರ. ಅದನ್ನ ತಗೊಂಡವ್ರು ಬಹಳ ವ್ಯಕ್ತಿತ್ವದ ದೊಡ್ಡವರು ಅಂತ ನಾವು ಕಾಣ್ತೀವಿ. ಆದ್ರೆ ಕುಂತವ್ರೆಲ್ಲರೂ ಭೈರಿದೇವರಕೊಪ್ಪದವ್ರು ತಿಳ್ಕೊಬೇಕು, ಯಾವುದೋ ಒಂದು ಭಾರತ ರತ್ನ ಬಂದಾಗ ಎಷ್ಟು ನಾವು ಖುಷಿ ಪಡ್ತೀವಿ, ಯಾವ್ದಾದ್ರು ಒಂದು ನೋಬೆಲ್ ಪ್ರಶಸ್ತಿ ಪಡ್ಕೊಂಡಾಗ ನಾವು ಎಷ್ಟು ಖುಷಿ ಪಡ್ತೀವಿ, ಇನ್ಯಾವುದೋ ಪದ್ಮಶ್ರೀ ಇರ್ಬೋದು, ಮತ್ತೊಂದು ಯಾವ್ದಾದ್ರು ಕರ್ನಾಟಕ ರತ್ನ ಇರ್ಬೋದು, ಇಂಥ ಎಲ್ಲ ಪ್ರಶಸ್ತಿಗಳು ಬಂದಾಗ ನಾವು ಎಷ್ಟು ಖುಷಿ ಪಡ್ತೀವಲ್ಲ, ನಿಜವಾದ ದೊಡ್ಡ ಪ್ರಶಸ್ತಿ ಯಾವುದು ಅಂತಂದ್ರೆ ನಮ್ಮ ಕಣ್ಣು ಮುಂದೆ ನಾಯಿ ಬದುಕಾಕತ್ತಾವ, ನಮ್ಮ ಕಣ್ಣು ಮುಂದೆ ಹಂದಿ ಬದುಕಾಕತ್ತಾವ, ನಮ್ಮ ಕಣ್ಣು ಮುಂದೆ ಅನೇಕ ಪ್ರಾಣಿಗಳು ಬದುಕಾಕತ್ತಾವ. ಇಷ್ಟೆಲ್ಲ ಪ್ರಾಣಿಗಳ ಮಧ್ಯದೊಳಗೆ ನನಗೆ ಮನುಷ್ಯ ಜನ್ಮನಾಗಿ ಹುಟ್ಟಿಸಿ ಮನುಷ್ಯ ಜನ್ಮಕ್ಕೆ ತಂದಿಟ್ಟಾನಲ್ಲ, ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಇನ್ಯಾವುದೂ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅವನು ಭಗವಂತ 84 ಲಕ್ಷ ಜೀವರಾಶಿಗಳನ್ನ ದಾಟಿ ಪ್ರಮೋಷನ್ ಮಾಡಿ ಪ್ರಮೋಷನ್ ಮಾಡಿ ಪ್ರಮೋಷನ್ ಮಾಡಿ ಮನುಷ್ಯನಾಗಿ ಹುಟ್ಟಿ ಬಂದಾನಂತಂದ್ರೆ ಇಲ್ಲಿಂದ ಹಿಂದಕ್ಕೆ ಹೋಗ್ಬಾರ್ದು, ನಾವು ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕಾಗ್ತದೆ. ಮುಂದಕ್ಕೆ ಹೋಗೋದಕ್ಕಾಗಿ ಪರಮಾತ್ಮ ಏನ್ ನನಗಾಗಿ ಏನು ಕೊಟ್ಟಿಲ್ಲ ಹೇಳಿ ನೋಡೋಣ. ಭಗವಂತನ ಹತ್ರ ಹೋಗಿ ನಾವು ಎಲ್ಲವನ್ನು ಬೇಡ್ಕೋತೀವಿ. ಎಷ್ಟು ಮಂದಿ ಬೇಡ್ಕೊಂತಾರ ಅಂತಂದ್ರೆ ಹತ್ತಿ ಕಟ್ಟಿಗೆ ಅಂತ ಯಾರು ಊದ್ಬತ್ತಿ ತಗೊಂಡು ಹೋಗ್ತಾರ, ಆರು ಮಠ ಬೇಡಿದ್ದ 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 ಬೇಡಿದ್ದ, ಅದನ್ನು ಕೊಡು ಇದನ್ನು ಕೊಡು, ಹಂಗ್ ಕೊಡು ಹಿಂಗ್ ಕೊಡು, ಏನು ಕೊಡ್ಬೇಕು ಇನ್ನು ನಮಗೆ ಏನು ಕೊಟ್ಟಿಲ್ಲ ಒಂದ್ಸಲ ವಿಚಾರ ಮಾಡ್ಕೊಡ್ರಿ. ಬರೇ ಕೊಡ್ಬೇಕನ್ನೋದ್ರಾಗ ಅದೀವಲ್ಲ, ಏನ್ ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಒಂದ್ಸಲ ವಿಚಾರ ಮಾಡ್ಕೊಡ್ರಿ. ಎಷ್ಟು ಅದ್ಭುತವಾದಂತ ಶಕ್ತಿ ಕೊಟ್ಟಾರ ಮನುಷ್ಯಾಗ ಪರಮಾತ್ಮ ಅಂತಂದ್ರೆ ನೋಡ್ರಿ, ಕರೋನಾ ಟೈಮ್ದೊಳಗೆ ನಿಮ್ಗೆಲ್ಲ ಗೊತ್ತಿತ್ತು, ನಾವು ಚಂದ್ರನ ಅಂಗಳಕ್ಕೆ ಹೋಗಿ ಬಂದೀವಿ, ಮಂಗಳನ ಅಂಗಳಕ್ಕೆ ಹೋಗಿ ಬರುವಂತ ಪ್ರಯತ್ನವನ್ನು ನಡೆಸೀವಿ. ಆದ್ರೆ ಕರೋನಾ ಟೈಮ್ದೊಳಗೆ ಮನೆ ಅಂಗಳಕ್ಕೆ ಬರೋದು ವಜೆ ಆಗಿತ್ತು. ತಿಳಿತೀನಿ ಮನೆ ಅಂಗಳಕ್ಕೆ ಬಂದ್ರೆ ನಮ್ಮನ್ನ ಯಾರು ಪೊಲೀಸರು ಹೊರಗೆ ಬಿಡ್ತಿದ್ದಿಲ್ಲ. ಇಂಥ ವಿಚಾರದೊಳಗೆ ಎಷ್ಟೋ ಮಂದಿ ಬರೀ 25 ಸೆಕೆಂಡ್ ಗಾಳಿ ಕಟ್ಟಾಗಿದ್ದಕ್ಕೆ ಎಷ್ಟೋ ಮಂದಿ ಪ್ರಾಣ ಬಿಟ್ಬಿಟ್ರು. ನಾವೆಲ್ಲ ನಿಮ್ಗೆ ತಗೊಂಡು ನೋಡಿರ್ಬೇಕು. ಬರೀ 25 ಸೆಕೆಂಡ್ ಗಾಳಿ ಕಟ್ಟಾದ್ರೆ ಮನುಷ್ಯ ಬದುಕಕ್ ಆಗೋದಿಲ್ಲ, ಆಕ್ಸಿಜನ್ ಇಲ್ಲ ಅಂದ್ರೆ ಮನುಷ್ಯ ಬದುಕಕ್ ಆಗೋದಿಲ್ಲ. ಅಂದ್ರೆ ಎಂದ ಜಗತ್ತು ಹುಟ್ಟದ ಅಂದಿನಿಂದ ಟಿಲ್ ಇಲ್ಲಿವರೆಗೆ ಟುಡೇ ಇಲ್ಲಿ ಮಟ್ಟ ಎಷ್ಟು ಮಂದಿ ಅದಾರ ಅಂದ್ರೆ ಈ ಜಗತ್ತಿನಾಗ 820 ಕೋಟಿ ಜನ ಬದುಕ್ತೈತಿ ಈ ಜಗತ್ತಿನಾಗ. ನಮ್ಮ ಇಂಡಿಯಾದಾಗ 144 ಕೋಟಿ ಜನ ಅದಾರ. ಇಡೀ ಪ್ರಪಂಚದ ತುಂಬಾ 193 ದೇಶದೊಳಗೆ 820 ಕೋಟಿ ಜನಸಂಖ್ಯೆಗಳನ್ನು ಎಟ್ ಅ ಟೈಮ್ ಒಂದೇ ಗಾಳಿಯನ್ನು ಕೊಟ್ಟು ಬದುಕಿಸುವಂತ ತಾಕತ್ತ ಭಗವಂತನ ಐತೆ ಹೊರತಾಗಿ ನಮ್ಗೆ ಯಾರಿಗೂ ಇಲ್ಲ. ಕೆಲವು ಮಂದಿ ಹೇಳಿದ್ರು ಚಪ್ಪಾಳಿ ಹೊಡಿಲಾರ್ದ ಕುಂತಲ್ಲ, ಚಪ್ಪಾಳಿ ಹೊಡಿಯಕ್ಕೆ ಜ್ಯೇಷ್ಠ ಐತೆ ನಿಮ್ಮ ಊರಾಗ?
ಹೊಡಿಬೇಕಲ್ಲ ಯಾವಾಗ ನಮ್ಮ ಚಪ್ಪಾಳೆ. ಕಾರಣ ಏನು ಅಂತಂದ್ರೆ ಇದು ಭಗವತ್ ಕೃಪೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಕೊಟ್ಟ ಅಂತಂದ್ರೆ, ಭಗವಂತ ನಮ್ಮ ಕಣ್ಣಿನೊಳಗೊಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾನೆ, ನಮ್ಮ ಕಾಲಿನೊಳಗೊಂದು ದೊಡ್ಡ ಶಕ್ತಿಯನ್ನು ಕೊಟ್ಟಾನ, ನಮ್ಮ ಕೈಯಾಗ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಾನ. ನಿಮ್ಮೆಲ್ಲರ ಕೈಯಾಗ ಮೊಬೈಲ್ ಅದಾವ, ಕೆಲವು ಮಂದಿ ರೆಕಾರ್ಡಿಂಗ್ ಮಾಡ್ಕೊಳಕತ್ತ ನೋಡ್ರಿ. ಈ ಮೊಬೈಲ್ ಒಳಗೆ ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್ ಐತೆ ಅಂತಂದ್ರೆ 200 ಮೆಗಾ ಪಿಕ್ಸೆಲ್. ಯಾವ ಕ್ಯಾಮ್ರಾನು ಇವತ್ತಿಗೂ ಅದನ್ನ ದಾಟಿಲ್ಲ. ನಿಮ್ಮ ಕೈಯಾಗ ಯಾವುದೇ ಇವತ್ತು ಬಂದಿರತಕ್ಕಂಥ ಹೊಸ ಐಫೋನ್ 17 ಪ್ರೋ ಮ್ಯಾಕ್ಸ್ ಇರ್ಬೋದು, ಆದ್ರೆ ಅದು 200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ದಾಟಿಲ್ಲ ಇನ್ನು. ಅದನ್ನ ದಾಟಿ ಯಾವ ಕ್ಯಾಮ್ರಾನು ಕಂಡು ಹಿಡಿದಿಲ್ಲ. ಆದ್ರೆ ಕುಂತವ್ರು ಆಶ್ಚರ್ಯ ಪಡ್ಬೇಕು ನೀವೆಲ್ಲ, ನಮ್ಮ ಕೈಯಾಗಿರ್ತಕ್ಕಂಥ ಮೊಬೈಲ್ ಫೋನಿನೊಳಗೆ 200 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ದಾಟಿ ಯಾವ ಹೋಗಿಲ್ಲ. ಆದ್ರೆ ಪರಮಾತ್ಮ ಮನುಷ್ಯನ ಕಣ್ಣಿನೊಳಗೆ ಸುಮಾರು 575 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಕುಂದರಿಸಿ ನಮ್ಮನ್ನ ತಗೊಂಡ್ಬಂದ್ಬಿಟ್ಟಾನ. ಇಷ್ಟು ಚಲೋ ಕ್ಯಾಮ್ರಾ ಕೊಟ್ಟು ನಮಗ್ ಕೊಟ್ಟಾನಲ್ಲ, ಇದರ ಉಪಯೋಗ ಹೆಂಗ್ ಮಾಡ್ಕೋಬೇಕು ನಾವು? ಇದರ ಉಪಯೋಗ ಹೆಂಗ್ ಮಾಡ್ಕೋಬೇಕು? ಬಹಳ ಆನಂದವಾಗಿ ಅವ್ನು ನೋಡೋದಕ್ಕಾಗಿ. ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ. ಕಣ್ಣುಗಳು ತುಂಬಿ ಬಿಡ್ಬೇಕು, ಅವನ ಆಕಾರ ತುಂಬಿದ ಬಳಿಕ ಕಣ್ಣು ತುಂಬ ಅವನ ತುಂಬಿಕೊಂಡ ಮೇಲೆ ಮತ್ತೊಂದು ಏನ್ ನೋಡೋರು ನೀವು? ಹಾಗಾಗಿ ಆ ಕಣ್ಣುಗಳನ್ನ ಆತನ ಬಗ್ಗೆ ಉಪಯೋಗ ಮಾಡ್ಕೊಳ್ಳುವಂತದ್ದು. ಬರೀ ಕಣ್ಣಿನೊಳಗಟ್ಟ ಶಕ್ತಿ ಕೊಟ್ಟಾನ ಅಂತ ತಿಳ್ಕೊಬ್ಯಾಡ್ರಿ. ಈ ಕೈಯಾಗ ಎಷ್ಟು ದೊಡ್ಡ ಶಕ್ತಿ ಕೊಟ್ಟಾನಂದ್ರ, ಜಗತ್ತಿನೊಳಗ ನೀವೆಲ್ಲರೂ ಇವತ್ತು ಬಹಳ ಮಂದಿ ವಿದ್ಯಾವಂತರಾಗಿರಿ, ಸಿಗ್ನೇಚರ್ ಎಲ್ಲ ಮಾಡ್ತೀರಿ ನೀವು, ಚಲೋ ಸಿಗ್ನೇಚರ್ ಮಾಡಕ್ ಬರ್ತೈತಿ ನಿಮ್ಗೆ. ಆದ್ರೂ ರೇಷನ್ ಕಾರ್ಡಿಗೆ ಮತ್ತೆ ಆಧಾರ್ ಕಾರ್ಡಿಗೆ ಏನ್ ಕೊಡ್ತೀರಪ್ಪ? ಏನ್ ಕೊಡ್ತೀರಿ? ಹೆಬ್ಬಟ್ಟೆ ಕೊಡ್ತೀರಲ್ಲ. ಮತ್ತೆ ಇಷ್ಟಕ್ಕೊಂದು ಚಲೋ ಸಿಗ್ನೇಚರ್ ಮಾಡೋರು ಹೆಬ್ಬಟ್ಟೆ ಯಾಕೆ ಕೊಡ್ತೀರಿ? ಹೆಬ್ಬಟ್ಟೆ ಯಾಕೆ ಕೊಡ್ತೀರಿ? ಹೆಬ್ಬಟ್ಟು ಯಾಕೆ ಕೊಡ್ತಾರೆ ಅಂತಂದ್ರೆ, ಎಲ್ಲರಿಗೂ ಗೊತ್ತಿರ್ಲಿ, ಪ್ರಪಂಚದೊಳಗಿರ್ತಕ್ಕಂಥ ಸುಮಾರು 820 ಕೋಟಿ ಜನ ಇವತ್ತೇನು ಪ್ರೆಸೆಂಟ್ ಅದಾರಲ್ಲ, ನಾ ಇಲ್ಲಿ ಮಾತಾಡಕತ್ತೀನಿ. ಇಲ್ಲಿ ಮಾತಾಡಕತ್ತೀನಿ ಅಂದ್ರೆ ಒಂದು ದಿವಸಕ್ಕೆ ಇಡೀ ಪ್ರಪಂಚ ತುಂಬಾ 4,50,000 ಜನ ಹುಟ್ಟುತ್ತಾರ, 1.5 ಲಕ್ಷ ಜನ ಸಾಯ್ತಾರೆ. ಇಡೀ ಪ್ರಪಂಚದ ಲೆಕ್ಕ ಹೇಳಕತ್ತೀನಿ ನಾನು ಒಂದು ವರದಿ ಪ್ರಕಾರ. ಇನ್ನ ಇಂಡಿಯಾದ ಬಗ್ಗೆ ನಾವು ವಿಚಾರ ಮಾಡಕತ್ತಿದ್ರೆ ಸುಮಾರು ಎಷ್ಟು ಮಂದಿ ಹುಟ್ಟುತ್ತಾರ ಅಂತಂದ್ರೆ ನಿಮಗ್ ಗೊತ್ತಿರಲಿ, 68,000 ಜನ ಹುಟ್ಟುತ್ತಾರ, 28,000 ಜನ ಸಾಯ್ತಾರೆ. ಇದು ನಮ್ಮ ದೇಶದ ಪ್ರಮಾಣ. ಇಷ್ಟೆಲ್ಲ ಇದ್ರೂ ಸಹಿತ ನಾ ಏನ್ ಹೇಳ್ಬೇಕಾಗ್ಯದ ಅಂತಂದ್ರೆ, ಎಲ್ಲಾರು ಹೆಬ್ಬಟ್ಟ ಯಾಕೆ ತಗೋತಾರ ಅಂತಂದ್ರೆ, ಪ್ರಪಂಚದ ತುಂಬಾ ಇರತಕ್ಕಂತ 820 ಕೋಟಿ ಜನಸಂಖ್ಯೆಯ ಹೆಬ್ಬಟ್ಟನ್ನು ಒಂದ್ ಕಡೆ ಕೂಡಿಸಿದ್ರೆ ಒಬ್ಬರ ಹೆಬ್ಬಟ್ಟಿನಂಗೆ ಇನ್ನೊಬ್ಬರ ಹೆಬ್ಬಟ್ಟಿಲ್ಲ. ಇದು ಆ ಪರಮಾತ್ಮ ಮಾಡಿರ್ತಕ್ಕಂಥ ತಾಕತ್ತ. ಒಂದು ಫೋನ್ ಒಂದು ಆಪ್ಷನ್ ಚೇಂಜ್ ಮಾಡಿಬಿಟ್ರೆ ಅದಕ್ಕೆ ಲಕ್ಷ ಗಟ್ಟಲೆ ರೊಕ್ಕ ಕೊಟ್ಟು ನಾವು ತಗೊಂಡ್ಬರ್ತೀವಿ ಅನ್ನೋದಾದ್ರೆ, ಎಂದು ಹುಟ್ಟಿವಲ್ಲ ಅಂದಲಿಂದ ಕೈ ಎಲ್ಲಿದಾವ ಅಲ್ಲೇ ಅದಾವ, ಕಣ್ಣು ಎಲ್ಲಿದಾವ ಅಲ್ಲೇ ಅದಾವ, ಮೂಗು ಎಲ್ಲಿ ಐತಿ ಅಲ್ಲೇ ಐತಿ, ಕಿವಿ ಎಲ್ಲಿ ಐತಿ ಅಲ್ಲೇ ಐತಿ. ಮತ್ತೆ ಹೊಸ ಫೋನ್ಯಾಗ ಆಪ್ಷನ್ಸ್ ಚೇಂಜ್ ಮಾಡಿಬಿಟ್ಟಂಗೆ ಅವನು ಒಮ್ಮೆ ಏನಾರ ತಯಾರು ಮಾಡೋ ಮುಂದೆ ನಂದು ಒಂದಿಷ್ಟು ಏನಾರ ಪ್ರಾಡಕ್ಟ್ ಚೇಂಜ್ ಮಾಡು ಅಂತ ತಿಳ್ಕೊಂಡು ಕಣ್ಣು ತಗೊಂಡು ಹಿಂದೆ ಇಟ್ಟು, ಬಾಯಿ ತಗೊಂಡು ಮ್ಯಾಗ ಇಟ್ಟು, ಕಿವಿ ತಗೊಂಡು ಮತ್ತೆಲ್ಲಾರ ಇಟ್ಟು, ನಮ್ಮನ್ನ ತಗೊಂಡ್ಬಂದು ಭೂಮಿ ಮೇಲೆ ಬಿಟ್ಟಿದ್ರೆ ನಮ್ಮನ್ನ ಜಗತ್ತಿನಾಗ ನೋಡೋರು ಯಾರು? ಇದು ದೇವನ ಕರುಣೆ, ಇದು ದೇವನ ಕರುಣೆ. ಎಷ್ಟು ಅದ್ಭುತ ಕರುಣೆ ಕೊಟ್ಟಾನಂತಂದ್ರೆ.